ನಮ್ಮ ಹೀರೋ ಬೇಕಾದನು ಪಿಕ್ಚರ್ ಮಾಡಕ್ ಕರ್ನಾಟಕಕ್ಕ. ನೀ ಪೋಸ್ಟರ್ ಹಚ್ಚೈತಿ ಹೇಳಿ, ನೀನು ಪೋಸ್ಟರ್ ಹಚ್ಚಿ ಅಲ್ವ?
ಹಚ್ಚೇನ್ರಿ. ಯಾವ ಬಕ್ರ ಬರೋರ್ಗ್ಯಾನ ಬರ್ತಾನ ನೋಡಿಲ್ಲ.
ಏನಪ್ಪ
ಹಚ್ಚು ನಾವು ಹಚ್ಚು ಏನ್ ಮಾಡ ಬರ ಬಂದ್ರ ಅಂದ್ರ ಇಲ್ಲಿ ಇಲ್ಲ.
ಫೋನ್ ಬಂತು, ಫೋನ್ ಆಯ್ತು, ಫೋನ್ ಬಂತು, ಫೋನ್ ಆಯ್ತು, ಫೋನ್ ಬಂತು, ಫೋನ್ ಆಯ್ತು.
ನಂದು ಒಂದೈತ್ರಿ, ನಂದು ಒಂದು. ಹಲೋ
ಹಲೋ
ಹಲೋ, ಯಾರು?
ಹಲೋ ರೀ, ನಾವು ಇಲ್ಲಿ ಇದರಿಂದ ಮಾತಾಡಿದ್ರಿ. ಪೋಸ್ಟರ್ ಅಂಟಿಸಿರ್ಲ ಇಲ್ಲಿ ಚರಿಗೆ ತಂದು ಹೋಗೇನ್ರಿ. ಆಗ ನೋಡ್ರಿ, ನಿಮ್ಮ ಪೋಸ್ಟರ್ ಕಾಣಕತ್ತೈತ್ರಿ.
ಹಾಂ,
ಈ ಪೋಸ್ಟರ್ ಹಚ್ಚಿರ್ಲ, ಹೀರೋ ಚಾನ್ಸ್ ಕೊಡ್ತಂತ ಹೇಳ್ರಿ. ಯಾವ್ರಿ?
ಇದ್ರಿ ಜಮ್ಕಂಡಿ.
ಜಮ್ಕಂಡಿರಿ.
ಹಾಂ, ಇಲ್ಲಿ ಏನ್ ಮಾಡ್ದಂದ್ರ ಅಲ್ಲಿ ಏನ ಶೇಂಗಾಕಾಯಿ ಹರಿ ಹರಿಯಾಕ ಹೋಗುದ್ರಿ.
ಏನು ಮಾಡಿದ್ರಿ ಇಲ್ಲಿ? ಇಲ್ಲ ಇಲ್ಲ ರೀ, ಸಾರಿ ಸಾರಿ, ನಾನು ತಪ್ಪಾಯ್ತು ರೀ. ನಾನು ಹಂಗೆ ಕೇಳಬಾರ್ದೈತ್ರಿ. ಈ ಸಿನಿಮಾದಾಗ ಚಾನ್ಸ್ ಕೊಡ್ತಂದಿರಲಿ, ಅದಕ್ಕೆ ಹಚ್ಚೀನಿ ರೀ.
ಹಾ, ಮತ್ತಲ್ಲಿ ಪೋಸ್ಟರ್ ನೋಡಿಪ್ಪ, ಸೀದಾ ಎದಕ್ ಹಚ್ಚಿ ಅಲ್ಲಿ ಸಿನಿಮಾದಾಗ ಬರಾಕ್ ಹಚ್ಚಿಲ್ಲ.
ಸ್ವಲ್ಪ ತಿರುಗಿ ಮಾತಾ.
ಬರ್ ಬರ್ಬೇಕತ್ತ ನಮ್ ಸೌಕರ್ಯದಾರಿ ಇಲ್ಲಿ ನಮ್ ಮ್ಯಾನೇಜರ್ ಅವನ್ ಕಡೆ ಎಲ್ಲ ಇನ್ಫಾರ್ಮೇಶನ್ ತಗೋ.
ಹಾಂ ರೀ, ಹಾಂ ರೀ. ಇಲ್ಲ, ಓಕೆ ಓಕೆ, ಲೊಕೇಶನ್ ಹೇಳ್ರಿ.
ಲೊಕೇಶನ್ ತೇಟ್ ಸಲ ಏ ಸಾರಿ, ಜಮ್ಕಂಡ್ಯಾಗ ಕಟ್ಟಿಗಿರಿ ದಿನ್ನಿ.
ಹಾಂ, ಜಮಖಂಡಿ. ಹಾಂ ರೀ.
ಇಲ್ಲಿ ನಮ್ ಸಾ ಮ್ಯಾನೇಜರ್ಗ ಕೊಡ್ತೀನಿ ನೋಡ್, ಮಗ ಬರ್ತೀವಿ ನನಗ ನೋಡತಾನ.
ಹಾಂ, okay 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 okay.
ಯಾಕತ್ತಮ್ಮ ಬೇಯಾಕತ್ತಿದ್ದೆ ಚಪ್ಪಲ್ ತಗೋನ?
Hello ಅಲ್ಲಿ ನೀವೇ ಕಡ್ದಾರ ಸಾಯ್ತಾರೆ, ನೀವೇ ಕಡ್ದಾರ ಸಾಯ್ತಾರೆ, ನೀವೇ ಕಡ್ದಾರ ಸಾಯ್ತಾರೆ, ನಮಗೇನು ಕೊಡ್ತೀರಿ ಚಾನ್ಸ್?
hello, ಯಾರು ತಮ್ಮ ನೀ? ಯಾಕತ್ತಮ್ಮ ಬೇಕಾಗೈತು?
ಇಲ್ಲ ಇಲ್ಲ, ಸಾರಿ ಸಾರಿ ಸಾರಿ.
ಹೀರೋ ಬ್ಯಾಕೋ ಬೇಡ?
ಹಾಂ, ಹೀರೋ ಚಾನ್ಸ್ ಕೊಡ್ತಂದಿರಿ, ಬರಲಿ ರೀ.
ಹಾ, ಕಟ್ಟಿಗಿರಿ ದಿನ್ನಿ ಕಡೆ ಸಂಡಾಸ್ ಪಾಯ್ಖಾನೆ ಕಡೆ ಬಾ.
ಹಾಂ, ಆಯ್ತು ಆಯ್ತು, ಬನ್ನಿ ಬನ್ನಿ.
ಅಲ್ಲೇ ನಮ್ಮ ಸಂಡಾಸ್ ಪಾಯ್ಖಾನೆ ಐತಿ, ಆಫೀಸ್ ಐತಿ, ಏನು ಡಿಸ್ಟರ್ಬ್ ಮಾಡ್ಕೋಬೇಡ.
ಹಾಂ, ಓಕೆ ಓಕೆ ರೀ.
ಮಸ್ತ್ ಸಂಡಾಸ್ ಪಾಯ್ಖಾನೆ ಐತಿ, ಇದು ಮಾಡಬೇಡ.
ಹಾಂ, ಬನ್ನಿ ತೋರಿ, ಇಲ್ಲೇ ಅದನ್ ರೀ ಸರ್.
ಆ ಯಾರ್ಯಾರು ಇದ್ದೇವ ಮಾರ್ರೆ, ಇಟ್ಟು ಜಲ್ದಿ
ಹಾಂ ರೀ.
ಎರಡು ಲೋಗ ಬಂದವ.
ಬಂದೇನ?
ಹೇ, ಇಲ್ಲೇ ಮಗಲ್ ನಿಂತೀನಿ ನೋಡ್ರಿ, ಇಂಥ ಚಾನ್ಸ್ಗೆ ನಿಂತೀನಿ ರೀ ನಾನು.
ಇಂತಾರ ಅರ್ಥ ಇರ್ದಿರತ್ತ ಏನ ಇಲ್ಲ, ಸುಮ್ ನಿಂದ್ರ.
ಹಾಂ ರೀ, ಅದಕ್ಕೆ ಇಲ್ಲಿದ್ದೀರಿ ನಾವು.
ಏ, ನಿಮ್ಮ ಅಪ್ಪಗ ಆರಾಮಿಲ್ಲ, ಅದು ಆ್ಯಕ್ಟಿಂಗ್ ಮಾಡಿ ತೋರ್ಸಂಗ ಇಮೋಷ್ನಲಿ ಒಂದು.
ಹಾಂ ರೀ. ಈಗ ನಾವು ಒಂದು ಆ್ಯಕ್ಟಿಂಗ್ ಮಾಡ್ಬೇಕು ರೀ, ಅಂದ್ರೆ ಚಾನ್ಸ್ ಕೊಡ್ತೀರಿ, ಮಾಡೋಣ ರೀ.
ಆಯ್ತು. ಹ್ಞೂ
ಈಗ ಇವರ ನಮ್ಮ ಅಪ್ಪ ತಿಳ್ಕೊಳ್ರಿ, ಬರ್ರಿ.
ಹ್ಞೂ
ಈಗ ಇವ್ರು
ಈಚೆ ಕಡೆ ನಿಂದ್ರಿ ತಮ್ಮ, ಕ್ಯಾಮ್ರಾ ಹೆಂಗ್ ಬರೋದಿಲ್ಲ ಅಲ್ಲಿ.
ಇವ್ರು ಸಾರಿ ಸಾರಿ ಸಾರಿ, ಇಲ್ಲಿ ಕುಂಡ್ರಿ ಬರ್ರಿ.
ಕ್ಯಾನ್ಸಲ್.
ನೀವೇನು ರೀ ಮಾ ಬುಗಲ್ತಿ ಮಾಡ್ತೀರಿ?
ಯಾಕತ್ತಮ್ಮ ನಮ್ಮ ಎಂಪ್ಲಾಯಿಗೇನ?
ಈ ಎಂಪಲ ಅಲ್ರಿ, ಕುಂಡ್ರಿ ಬಾರ್ರಿ ನೋಡ್ರಿ, ಅಮ್ಮ ಬಡಿಸಿ ಮಗ ಕುಂಡ್ರಿ.
ಹಾ, ಮಬ್ ಬಡ್ಸಿ ಮಗ
ಏ ಇಲ್ಲ ಇಲ್ರಿ, ನಮ್ಮ ಅಪ್ಪಗೆ ಏನ್ರಿ.
ಏ ತೆಗಿಯೋ ತೆಗಿ ಹೊರಗೆ ಆತ್ನ.
ಏ ಬ್ಯಾಡ ಬೇಡ ಬೇಡ್ರಿ ಬೇಡ.
ಒಂದ್ ಕಡ್ಗಿ ತಗೋತಾನ ತಪ್ಪದು ಮಾರ, ಒಂದ್ ಕುಂಡಿ ಕೊಂಡ್ರೆ ಬೇಕು ಯಾಕ.
ಏ ಕುಂಡ್ರಿ, ಏಪ ಕುಂಡ್ರಿ ಬರ್ರಿ, ನಾ ಆ್ಯಕ್ಷನ್ ಮಾಡೋದನ್ರಿ.
ಹಾ, ಹಂಗೇನು
ನಿಮ್ಮ ಏ ನೀ ಏನ್ರಿ ಈಗ ಬಲ್ರಿ.
ಬಾ.
ಬಾರ, ಅಲ್ಲೇ ನಿಂದಿರ್ತೇವ ನೋಡ.
ಈಗ ನಾ ಅಪ್ಪಗೆ ಆರಾಮಿಲ್ರಿ.
ಹಾ,
ನಾ
ನಮ್ಮ ಯಾಕೆ ಮಾಡ್ತಾನ? ಕ್ಯಾಮ್ ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾಂ ಹಾಂ ಹಾಂ. ಅಬ್ಬಾ ಅಬ್ಬಾ, ಏನಾಗಿತ್ತಪ್ಪ ನಿನಗೆ?
ಏಯ್, ಕಾಗಿ ಗೀಗಿ ಸತ್ತೈತೆ ಮಬ್ ಬಡ್ಸಿ ಮಗನ. ಇಮೋಷನಲ್
ಚಲೋ ಆಗಿಲ್ರಿ?
ಏ ನೀ ಯಾಕೆ ಹೇಳಕತ್ತೀವ? ನಾ ಹೇಳ್ತನ ಮಗನ.
ಇಮೋಷನಲ್ ಅಳ್ಕೋತ ಕಣ್ಣಾಗ ನೀರು ಬರುವಲ್ಲಿಗ್ಯಾವ,
ಆಗ ಯಪ್ಪ
ಓ ಸಾರಿ ಸಾರಿ.
ಮುಗುನ್ಯಾಗ ಶಿವಳು
ಯಪ್ಪ,
ಹಾಂ, ಮಾಡಿ ಮಾಡಿ ಮಾಡಿ.
ಬರುವತ್ತಿಗೈತಿ, ಹೆಂಗ್ ಮಾಡ್ತೀನಿ?
ಏ ನೀ ಇಲ್ಲಿ ಕುಂಡ್ರೋ ತಮ್ಮ, ಕುಂಡ್ರ ಕುಂಡ್ರ. ಏ ಬಾ.
ಏ
ಏ ನೀ ಏ ಮನುಷ್ಯ ಅದಿ ದನ ಅದಿ? ಏ ತೆಗಿಯೋ ಶೇಂಗಾ ಐತಿ.
ಏ ಬೇಡ ಬೇಡ, ಮತ್ತೆ ಯಾರು ಮಾಡ್ರಿ ಮಾಡಿ.
ಈ comedy ಮಾಡತ್ತಿ, ಇಮೋಷನಲ್ ಮಾಡತ್ತಿ.
ತೆಗಿಯಾಕ ತೆಗಿಯೋ, ನೀ ಬಾಯಾಗ ನೀ ತೆಗಿಬೇಡ. ಅಪ್ಪ ಅಪ್ಪ ಏನಾತೋಪ್ಪ ಈಗ ನೋಡ್ತಮ್ಮ, ನೀ ಪಿಕ್ಚರ್ ಮಾಡ ನೀ.
ಓಕೆ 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 ಓಕೆ. ಇದು ಹಂಗೆ ಏ ಪೌರಿ ಬರ್ರಿ, ಹಂಗೆ ಅನ್ಬೇಡ್ರಿ, ಹಂಗೆ ಅನ್ಬೇಡ್ರಿ.
ಹೋಗು. ಎಲ್ಲಿ?
ಅಪ್ಪ ಅಪ್ಪ ಏನಾಗೈತಪ್ಪ ನಿಂಗೆ?
ನಾಯಿಗಳ ಆವಾಜ್
ಚಲೋ ಆಗಿಲ್ರಿ?
ಹೇಳಿ ಸಾಕ. ಏ ಹೊರ್ಗೋನಿ
ಹಂದಿಗಳ ಆವಾಜ್ ಅಂತ ಮತ್ತೆ ಮಾಡು
ಇಲ್ಲ ಇಲ್ಲ ಸಾರಿ.
ನೋಡಿ ಕಡ್ಗಿನ ಮುರುವಲ್ಲಿಗೆ ರೋನ್ ಭಾಳ ಕುಂಡ್ರಕ್ ಚುಚ್ಚ.
ಏ ಏ ಬಿಡು ಇದನ್ನ. ಏ ಏ ಸುಮ್ಕೊಂಡ್ರು ನೀ.
ಸರಿ ಬಡಿ ಯಾಕ್ರಿ ಬಡಿ ಯಾಕ್
ಏ ಉಸ್ಲ ಮಗ ನೀವು ನೀವು ಪಡ್ದಾರ ಬೇಡ್ರಿ, ಸುಮ್ ಕೊಡ್ರಿ.
ಏ ರೂಸ್ ಮಾಡ್ತಿದ್ರಿ.
ಏ ಸಾರಿ ಸಾರಿ. ಏ ಹೋಗು ಹೋಗು ಹೋಗು, ಈಗ ಮಾಡ್ತೀನಿ ನೋಡ್ರಿ.
ಬಾ ಏ ಬಾ, ಒಂದ್ ಚಾನ್ಸ್ ಕೊಡ್ತೀನಿ ಇನ್ನೊಂದು ಲಾಸ್ಟ್.
ಏನೋ ಲಾಸ್ಟ್ ಚಾನ್ಸ್.
ಈ ಸಾರಿ ಸರ್ ಸಾರಿ.
ಏ ಇವ್ ನಮ್ಮ ಇವ್ ಕಾಳದಲ್ಲ, ನೀ ನನಗೊಂದ್ ಸತ ಮಾಡಿ ತೋರಿಸ್ತಾ ನೀ ಕುಂಡ್ರಿ,
ಹಾಂ ಹಾಂ
ಏ ನಾವು ಬರಾಡ್ರಿಪ್ಪ.
ನಾ ಮಾಡ್ತೀನಿ ಹಂಗಂದ್ರ.
ಹಾಂ ಮಾಡಿಕೊಟ್ಟು ತೋರ್ಸಿ. ಈಗ ನಾನು ಅಪ್ಪ ರೀ, ನೀವು ಮಗ ರೀ. ಹಾಂ ಬರ್ರಿ.
ಏ ನೀವು ನಮ್ಮ ಎಂಪ್ಲಾಯ್ ಅಪ್ಪ.
ಹಾಂ ಎಂಪ್ಲಾಯ್ ಅಪ್ಪನ್ರಿ.
ಅಪ್ಪ ಅಪ್ಪ ನಿನಗೆ ಏನಾಯ್ತಾ?
ಹಾಂ
ಏನಾಯ್ತು ಅಪ್ಪ? ಏಪ್ಪ ಏ ಬರ ಮಗನ
ಸಂಡಾಸ್ ಬಂದಿದೆ ಸಂಡಾಸ್.
ಇಬ್ರು ಹೋಗ್ರಿ ಪಾಕಿನ ಕಡೆ.
ಮಗ ಏನಂದಿ?
ಏ ಇಲ್ರಿ,
ಏ ಇಲ್ಲ ಕುಂಡ್ರಿ ಬರ್ರಿ ಕುಂಡ್ರಿ, ನಾ ಮಾಡಿ ತೋರಿಸ್ತೀನಿ ಬರ್ರಿ ಬಾರ್.
ಏ ನೀ ಹೋಗ ಸಣ್ಣಸ್ಕೊ. ಏನಿದ್ರೆ ಐದು ನಿಮಿಷ ಹೋಗ್ಬೇಕು. ಮತ್ತೆ ಇದೆಲ್ಲ
ಏ ಬ್ಯಾಡ ಬೇಡ, ದಾಟ ಬಂದಿಲ್ಲ ಬಾ,
ಆ ದಾಟ್ ಬಂದಿಲ್ರಿ ನಾವು.
ಹವಾಮಾನ ಹವಾಮಾನ ಎಲ್ಲ ಕೆಡ್ಸ್ಯಾನು.
ತಡ್ಕೋತಾನ ನೋಡ್ರಿ. ಇಲ್ಲ ಇಲ್ಲ ಹೊರಟ ಹಿಡಿದ ಬರ್ರಿ.
ಚುಚ್ಚ
ಎಲ್ಲಿ ಎಳಿತು ಬಿಡು ಮುಖ.
ಅಪ್ಪ ಯಾವ
ಸತ್ತ ಹೋಗ್ಲಿ. ಇಲ್ಲಿ ಎದಕ್ ಬಂದಿವ? ಏ ಸಿಗಟಿ ಸಿಗಟಿಗಾರ್ ಸಿಗಟಿಗಾರ್ ಲಘು ಬಾ ಲಘು ಬಾ.
ಏ ಸೆಕ್ಯೂರಿಟಿ ಸೆಕ್ಯೂರಿಟಿ
ನಾನ ರೀ ಅವ ಅವ ನಾನ ಹೋಗು ನೀ ಹೋಗ ಹೋಗ ಬಲ್ಲ ಚಿತ್ತ ಕೊಯ್ ಕೊಯ್ ನೋಡುವ ಒಂದ್ಸತ
ಹಾಂ ಸೆಕ್ಯೂರಿಟಿ ಹಂಗೆ ಮಾಡಲಿ ಬಾ. ಅಮ್ಮಲ ಕಶೀತ ಕೊಯ್ ಕೊಯ್,
ನೋಡಿ ಹಂಗ ತಿಂಡಿ ಐತ್ಲ.
ಹಂಗಲ್ಲ ಹಂಗಲ್ಲ, ಹಿಂಗ್ ಮಾಡ್ಬೇಕು.
ಅಮ್ಮಲ ಕಶೀತ ಕೊಯ್ ಕೊಯ್,
ಆಮೇಲೆ ಖುಷಿ
ಓ ಅಮ್ಮಲ ಕಶೀತ ಆ ಆ ಅಮ್ಮಲ ಕಶೀತ.
ಏ ಇದನ್ನ ಮಾಡೋ ಮುಂದೆ
ಸಾರಿ ಓಕೆ ಕೊಂಡ್ರಿ.
ನಿನ್ನ ನಿನ್ ಯಾವ ಡೈರೆಕ್ಟರ್ ಅಂದು, ನಿನ್ ಯಾವ ಡೈರೆಕ್ಟರ್ ಹೇಳಿ.
ಯಾಕದಮ್ಮ? ಏ ಸರಿ, ಏ ಸೆಕ್ಯೂರಿಟಿ ಗಾರ್ಡ್,
ಏ ಸೆಕ್ಯೂರಿಟಿ ಸೆಕ್ಯೂರಿಟಿ ಬಡ್ಕೋತೀನಿ. ಸೆಕ್ಯೂರಿಟಿ ಆಗಿದೇನ? ಸೆಕ್ಯೂರಿಟಿ ಕಸಿನ ಎಲ್ಲ ಕಿತ್ತಿದ್ದ ಹೋಗ, ಪಾಯ್ಕಾನಿಂದ ಬರವಲ್ಲ ಹೋಗ್.
ಏ ನಿನಗೊಂದು ಫಸ್ಟ್ ನಿನಗೊಂದು ಸಾದಾ ರೋಲ್ ಕೊಡ್ತೀನಿ ಬಲ್ಲಿ.
ಇಲ್ಲ ಸರ್. ಹಾಂ ಕೊಡು ಕೊಡು.
ತೇಂಗೆ ತೇಂಗೆ
ಹಾಂ ಅರೇ ತೇಂಗೆ ಹಾಂ
ನಾವ್ ಒಂದ್ಸತ ಮಾಡ್ತಿರ್ತ ನಾವ್ ಒಂದ್ಸತ ಮಾಡ್ತೇವೆ. ಟ್ಯಾಂಗೆ ಟ್ಯಾಂಗೆ
ಏ ಮಾಡ ಹತ್ತಾರ ನೀನು ಮಾಡಿ
ತೇಂಗೆ ತೇಂಗೆ ಏ ತೇಂಗೆ ತೇಂಗೆ ತೇಂಗೆ
ನೈ ದೇಂಗೆ ನೈ ದೇಂಗೆ ನೈ ದೇಂಗೆ
ನೈ ದೇಂಗೆ ಕಾಮ್ ನೈ ದೇಂಗೆ ನೈ ದೇಂಗೆ ನೈ ದೇಂಗೆ ನೈ ದೇಂಗೆ ದೇಂಗೆ.
ತೇಂಗೆ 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 ಬೇರೆ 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 ಸರ್ ಸರ್ ಬೇರೆ ಹೇಳ್ರಿ ಯಾವ್ದು.
ಒಂದಿನ ಮಾಡೋ ತೆಗಿ ತೆಗಿ ನಾ ಹೇಳ್ತೀನಿ ತೆಗಿ, ಇನ್ನೊಂದು
ಟಾಂಗ ಟಾಂಗರ ಡಾಂಗರ ಡಾಂಗರ ಡಾಂಗರ
ಹಾಡ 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 ಹಾಡ್ತ ನೋಡ್ರಿ, ಹಾಡ ಹಾಡ ಹಾಡ್ತ ನೋಡ್ರಿ ನಾನು.
ಚಾನ್ಸ್ ಕೊಡ್ತೀನಿ ನಾ ಮಾಡ್ತೀನಿ. ಏ ಸುಮ್ಕೊಂಡ್ರು, ನಾ ಹೇಳ್ದಂಗೆ ಕೇಳ್ತೆ, ನೀ ಹೇಳ್ದಂಗೆ ನಾ ಕೇಳು.
ಹಾಂ
ತೇಂಗೆ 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 they ತೇಂಗೆ ತೇಂಗೆ ಹಿಂಗ್ ಮಾಡು.
ಏ ಉಸಿರು ಮಗ ಇನ್ಸ್ಟಾಗ್ರಾಮ್ ರೀಲ್ಸ್ ಗೀಲ್ಸ್ ನೋಡ್ತಾರ ನೀವು? ಬರೀ ಇನ್ಸ್ಟಾಗ್ರಾಮ್ ಮಾಡ್ದಾನ ಯಾವರೇ ಪಿಕ್ಚರ್ದ ಬಂದ್ರ ಆಕ್ಷನ್ ಮಾಡು ಜಸ್ಟ್.
ಏ ಏ ಇಲ್ಲ ಸರಿ ಸೆಕೆಂಡಿಗ ಬಾ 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 ವಾಕೆ ಟಾಕಿ ಹೇಳ್ತ ನೋಡ್ ಮತ್ತೆ.
ಏ ಸಾರಿ ಸರ್ ಸರ್ ಏನು ಬೇಕಾ ಮಾಡ್ಸು, ಏನು ಬೇಕಾ ಮಾಡ್ಸು ಮಾಡ್ಸು. ಏನು ಮಾಡ್ರಿ?
ಹಿಂಗ್ ಮಾಡು ಟಾಂಗ
ತೇಂಗೆ ತೇಂಗೆ
ಹಾಂ ತೇಂಗೆ ತೇಂಗೆ ತೇಂಗೆ
ಟಾಂಗ.
ಹಾ ಆಯ್ತು ಆಯ್ತು ಇನ್ನೊಂದು ತೆಗಿ.
ತೇಂಗೆ ತೇಂಗೆ ತೇಂಗೆ.
ಏ ಸರಿ ರೀ,
ಓಕೆ ಹಾಂ ಓಕೆ ಹಾಡಲ್ರಿ.
ಅಂತಂದ್ರ ಒಟ್ಟ ರಿಯಾಲಿಟಿ ಇಲ್ಲ. ಇನ್ನೊಂದು ಹಾಡ
ನಾಯಿಗತ್ಲೆ ಧ್ವನಿ ಬರ
ಯಾರು ಏನು ಮಾಡುವರು?
ಏ ಸೆಕ್ಯೂರಿಟಿ
ಏ ಸಾರಿ ಸರ್ ಸರಿ ಬಂದಿಲ್ರಿ.
ಯಾವ ನಿಮ್ಗೆ ಯಾವ ಇದು ಮಾಡ
ಇಲ್ಲೊಂದು ಬಗಳು ನಾಯಿ ಬಂದೈತಿ, ಲಘು ಬಾ.
ಈಗ ಸಾರಿ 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 ಸರ್ ಈಗ ಸ್ವಲ್ಪ ಸ್ವಲ್ಪ ಲಿರಿಕ್ಸ್ ತಪ್ಪೈತೆ ಬರ್ರಿ ಸರ್ ಸರ್ ಈಗ ಆಡ್ತ ನೋಡ್ರಿ ಸರ್.
ಹುಚ್ಚಿ ನಾಯಿ ಹಿಡ್ದೈತಿ ಆಮೇಲೆ.
ಕುಂಡ್ರಿ ಹೇಳ್ತೀನಿ. ನೀವು ನೀವು ಮರ್ಯಾದೆ ಐತಿ, ನೀವು ಮರ್ಯಾದೆ ಐತಿ ಕುಂಡ್ರಿ, ನೀವು ಕುಂಡ್ರಿ ಸರ್.
ಈಚೆ ಕಡೆ ಮಾರಿ ನಿಂದ್ರ ಹೋಗ.
ಸರ್ ಆಡ್ತೀನಿ
ನೀವು ಒಂದ್
ಏ ಹಿಂಗ್ ನಿಂದ್ರಿ ಹೋತಮ್ಮ, ಹಿಂಗ್ ನಿಂದ್ರ
ಆಡ್ತೀನಿ ಕುಂಡ್ರಿ.
ಒಂದ್ ಶಾರ್ಟ್ ಕುಂಡ್ರು ತಕ ಸೀದಾ ಅಲ್ಲಿ
ಓಕೆ ಸರ್
ಹೇಳ.
ಮುಳ್ಳು ಐತದ.
ಏ ಕುಂಡ್ರೋ ನೀ,
ಕುಂಡ್ರಿ, ಬಡಿಯಾಕ ನಿಂದ್ರಿಬೇಡ್ರಿ. ನಾವು ಹೋಗ್ಕೊಂಡು ನೋಡ್ರಿ ಮತ್ತಿಲ್ಲ ನಿಮ್ಗೆ ಇಲ್ಲಾಕ ಆರ್ಟಿಸ್ಟ್ಗಳು.
ಆ ಹೋಗ ಹೋಗ.
ಏ ಬ್ಯಾಡ್ರಿ ಬ್ಯಾಡ
ಏ ನಮ್ಗೆ ಯಾವ ಲೈನ್ ಹತ್ತೈತಿ ಹೊರಗ.
ಏ ಸುಮ್ ಕುಂಡ್ರೋ ನೀ, ನಿನ್ನ
ಬೇಡ ಬೇಡ್ರಿ.
ಆಯ್ತು
ಇಡತ್ತಿ ಒಂದ
ಒಂದೇ ಇನ್ನ ಆಡಿಲ್ರಿ ಹೋಗ್ರಿ. ಲಿರಿಕ್ಸ್ ಎಲ್ಲ ಮಾಡ್ಕೋತಾನೆ
ಸುಮ್ ಕುಡ್ತೀಯ ಮುಕ್ಕಳ ಬಡಗಿ ತುರ್ಕ್ಲಿಯೋ
ಸರ. ಸರ್ ದನಿ ಸರಿ ಮಾಡ್ಕೊತಾನೆ. ಕೋಗಿಲ ಕಂಠ ಐತ್ರಿ, ಕೋಗಿಲ ಕಂಠ ಹಂಗ ಆಡ್ತಾನ ನೋಡ್ರಿ.
ಹೇಳ.
ಹಾಡಿದ ಕೇಳಿ ನೀವು ಕ್ಯೂ ಹರಿದು ಹನ್ನೆರಡಕ್ಕವ್ರಿ. ಸ್ವಲ್ಪ ಕುಂಡ್ರಿ ಅಲ್ಲಿ.
ಚಡ್ಡಿನ ಇರ್ತೈತಲ್ಲ ನೀ ಹಂಗ ಆಡಿದಂದ್ರ
ಏ ನೀನು ಹೊಡಿಬೇಕು ನಮ್ ಸೆಕ್ಯೂರಿಟಿಗೆ ಆಡ್ ಮಾಡ್ಯಾರ ಇಲ್ಲಿ ಮತ್ತೀಗ.
ಏ ಮಾರ ಕುಂಡ್ರು. ಯಾರೇ ನೀನು ಸುಂದರ ಸರಿಯು ಒಬ್ಬಳೇ ನಿಂತಿರುವಿ, ಯಾರು ಇಲ್ಲದ ಸಮಯಕ್ಕೆ ಚಡ್ಡಾಗ ತಿಂಡಿ ಮಾಡಿರುವಿ.
ಚಡ್ಡಾಗ ಹೇಳ್ತಿರುವೆ ಸುಮ್ ಕುಂಡ್ರು.
ಸರ್ ಚಂದ ಇಲ್ರಿ
ಹಿಂಗ ಯಾರೇಳು ಸುಂದರ ಜ
ವಾ, ನೀ ಮನುಷ್ಯ ಆದ್ಯೋ ದನ ಆದ್ಯೋ? ಹಿಂಗ ಚಡ್ಡ್ಯಾಗ ಹೇಳ್ತಿರ್ವೆ ನಾನು ಮನ ಹಿಂಗ ಯಾಕೆ ಮಾಡಕತ್ತಿ?
ಸರ?
ಹಿಂಗ ಯಾ ಹಿಂಗಾಟು ಯಾ
ಹಾಡು ಬ್ಯಾಡ್ರಿ. ಏ ಬ್ಯಾರೆ ಹಾಡ ಮಾಡ್ತೀನಿ ಸರ. ಸರ ಬ್ಯಾರೆ ಆಡ್ತೀನಿ ಬರ್ರಿ ಕುಂಡ್ರಿ.
ಹಾ ಆಡ ಆಡ.
ಬ್ಯಾರೆ ಹಾಡೋದು ಬ್ಯಾಡ್ರಿ, ಆಕ್ಷನ್ ಮಾಡ್ತೀನಿ ರೀ. ಒಂದು ಆಕ್ಷನ್ ಮಾಡ್ತೀನಿ ನೋಡ್ರಿ. ಟಿಂಡಿನ್ ಟಿಂಡಿನ್.
ಏ ದಿನ ಹೇಳಾಕತ್ತೈತೋ
ಸರ್ ರಾಬರ್ಟ್ ಪಿಕ್ಚರ್ ಅದು ಮಾಡಕ್ ಗಾಂವ್ ಹಾಕಣ್ರಿ ನೋಡ್ರಿ.
ಹಂಗ ಮಾಡ್ಬಾರ, ಹಿಂಗ್ ಮಾಡ ಹಿಂಗ್ ಮಾಡಕ್ ಹಿಂಗ್ ಹಿಂಗ ಹಿಂಗ್ ಮಾಡ.
ರಾಬರ್ಟ ನಿಂದ ರಾಬರ್ಟ ನೋಡ್ ಮೊದಲು.
Tin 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 ಟಿಡಿ tin tin tin.
Sir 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 ಮಾಡ್ತೀನಿ ನೋಡ್ರಿ. ಸರ್ ಮಾಡ್ತೀನಿ ನೋಡ್ರಿ. ನೀವು ಹೇಳ್ದ ಮಾಡ್ತೀನಿ ನೋಡ್ರಿ. Tin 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 tin.
ಕಾಲಾಗ ಮುರಿದ ಕಾಲದು ಹೇಳ್ತಾವ ನೀನು ಕಾಲ್ ಹೇಳಾಕತ್ತಾವ ಹಿಂಗ ಯಾಕೆ ಮಾಡಾಕತ್ತಿ?
Sorry sir. Sir ಹೆಂಗೈತ್ರಿ ಸರ್? ಹಂಗ ಇಡ್ರಿ ನೀವು.
ಹಿಂಗ್ ನೋಡು ಇಲ್ಲಿ ಬಸ್ ನೋಡಿ.
ಓ ಬಡಿಸ್ಬೇಕು ಹೆಂಗ ಆಡತ್ತ ತಿಳಿ ಬತ್ತು
ಟಿನ್ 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 ಟಿಡಿ ಟಿನ್ ಟಿನ್ ಟಿನ್.
ಆಡು ನೋಡ್ಸಿ ಮಗ ಯಾಕ ಮನೆಯಲ್ಲ ಆಮೇಲೆ ಹೂ ಸುಡ್ಬೋದು.
ನೀ ಮತ್ ತೂಸ್ ಬಿಡುದು ಬಾ ಬರ್ಬ್ಯಾಡ ಮತ್ ನೀ.
ಓಕೆ.
ನಾ ಮಾಡಿ ತೋರ್ಸ್ತೀನಿ ಅದು. ಬಂದ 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 ಚಡ್ಡ್ಯಾಗ ನಾ ಕಿಳಿಗೋಳ ಸಾಮ್ಗಿ.
ಏ ನೀವು ಯಾರ್ರೀ ಎದಕ್ಕೆ ಇಟ್ಕೊಂಡ್ರಿ? ಉಸುಳಿ ಹೋಕಾನ ಹೋಕಾನ ಕ್ಯಾಮ್ರಾ ಮುಂದೆ ಪೋಸ್ ಕೊಡ್ತಾನ ಉಸುಳಿ ಮಗ.
ಏ ಬಾ.
ಹೋಗ.
ಏ ಮ್ಯಾನೇಜರ್ ಕಳಿಸ್.
ಸಾರಿ ಸರ್.
ಏ ನಿನ್ನ ತೆಗಿತು ನೀನು.
ಏ ಸಾರಿ ಸಾರಿ ಸರ್.
Double
ಏ ಬಾಬಾ
ಏ ಸಾರಿ,
two double two double two
ಅವ್ನ ಜಾಗದ ನಾ ಬರ್ತಾ ಡಬಲ್ ತ್ರೀ.
ಮುಕ್ಕಳಾಗಿದ್ದು ಹೇಳ್ತೀನಿ ಡಬಲ್ ತ್ರೀ.
ಏ ಡಬಲ್ ಬ್ಯಾಡ ಬ್ಯಾಡ. ಓಕೆ ಬರ್ತೀನಿ ನೋಡ್ರಿ. ಅವ್ರ ಟ್ಯಾಂಟಿನ್ ಇಡ್ರಿ, ಟ್ಯಾಂಟಿನ್
ಯಾರು ನೀ ಯಾರು
ಏ ಸಾರಿ.
ಇಡ್ರಿ ನೀವು, ಟ್ಯಾಂಟಿನ್ ಇಡ್ರಿ. ಓಕೆ ಸರ್. ಎದಕ್ಕೆ ರೀ ಸರಿ ಆಗಲ್ರಿ?
ಒಂದ್ ಒಂದ್ ಇದ್ ಇರ್ತೈತಿಲ್ಲ ಕಡ್ಗಿ ಕೊಡ್
ಎದಕ್ಕೆ ಆಯ್ತು ರೀ? ಹಾಂ ರೀ.
ಏನ ತೋರ್ತಿದ್ರ?
ಮಾಡ್ತೋರ್ಸಿ.
ಏ
ಹಿಂಗ್ ಮಾಡು
ಏ ಟಿಡ್ಡಿ ದಿದ್ರ ಏ ಸುಮ್ ಕುಡ್ರ ನಾ ಹೇಳ್ದಂಗೆ ಕೇಳಿ.
ಬ್ಯಾಡ ಬಿಡ್ರಿ, ಒಂದು ಡೈಲಾಗ್ ಹೇಳ್ತೀನಿ ರೀ ಒಂದು.
ಟಿಡ್ಡಿ D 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 D.
ಹಿಂಗ ಮ್ಯಾಲ ಹತ್ತಿ ಜಿಗಿಬೇಕು.
ಏ ಏ
ಅಲ್ಲೋರು ಸರ, ಅಲ್ಲೋರಿ.
ಟಾಕ್
ಏ ಸರ್ ಅಲ್ಲೋರಿ, ನಾವು ಡೈಲಾಗ್ ಹೇಳ್ತೀನಿ ತೋರಿ. ಕುಂಡ್ರಿ. ನನ್ನ ದನಿ ಹಂಗೈತ್ರಿ, ನಾ ಡೈಲಾಗ್ ಒಪ್ಪಬೇಕ್ರಿ, ಹೀರೋ ಮಾಡ್ಸ್ಬೇಕ್ರಿ ನೀವು.
ನಾಯಿ ಸತ್ತಾರ.
ಹಾಂ ಹಿಂಗೆ ನೋಡ್ರಿ ಡೈಲಾಗ್ ಆಯ್ತು ನೋಡ್ರಿ, ಡೈಲಾಗ್ ಆಯ್ತು ನೋಡ್ರಿ.
ಏ ಹೇಳು
ಯಾವತ್ತ ಬಂದ್ರೆ ಗಾಳಿ ಬಿಸುತ್ತೆ, ಯಾರು ಯಾವತ್ತ ಬಂದ್ರೆ ಗಾಳಿ ಬಿಸುತ್ತೆ. ಈ
ನೀ ಬಂದ್ರೆ ಚಡ್ಡ್ಯಾಗ ನಾಲ್ಕು ತೂಗ್ ಬೀಳುತ್ತೆ.
ಇದನ್ಯಾಗ ಬಿಟ್ಟಿಯೋ ಮಾಳ
ಸರಿ ನೀವು ಅಲ್ಲಾಗ ಹೋಗತ್ತೀರಿ.
ಆ ಚಂದ.
ಡೈಲಾಗ್ ಕೇಳ್ರಿ ಅಲ್ಲಿ.
ಹಾ ಆ ಚಂದ
ಯಪ್ಪ sorry sir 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 mute ಮಾಡಿ ಹೇಳ್ರಿ, ಮ್ಯೂಟ್ ಮಾಡಿ.
ಇಲ್ಲೇ ನಿಂದಿರ್ತಾನ
ಏ ಒಂದ್ ಐಡಿಯಾ ಹಾಕ್ತೀನಿ ಕೇಳೋ ನೀ.
ಹಾಂ ಓಕೆ ಸರ್.
ನೀ ಹಿಂಗ್ ಮಾಡು ಇಟ್ಟದ ಈ ಸ್ಟೆಪ್ ಡ್ಯಾನ್ಸ್ ನೀ ಡ್ಯಾನ್ಸ್ ಅಲ್ಲಿ ಮಾಡ್ತೋರ್ಸು ಸ್ಟೆಪ್.
ಸರ ನಾ ಡೈಲಾಗ್ ಹೇಳ್ತೀನಿ ಕೇಳ್ರಿ, ನೀವೇನು ಬೇಡ.
ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮಾಡಿ.
ಹಿಂಗ ಟಿಂಗಡಿ ಟಿಂಗಡಿ
ಸರ ನಾ ಮಾಡ್ತೀನಿ ಬರ್ರಿ, ನೀವು ಬರೀ ಅಂಥವೆಲ್ಲ ಟೇಂಗಿ ಟೇಂಗಿ ಬ್ಯಾಡ್ರಿ. ನಿಮ್ಮ ಅವ್ರು ನೀವು ಯಾವ ಆ್ಯಕ್ಷನ್ ಇದನ್ನ ಮಾಡ್ಕೋ ಇಂಟರ್ವ್ಯೂ ಮಾಡ್ಕೋ ಅವ್ರು ಏನ ಎಲ್ಲ ಬಿಟ್ರಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರೋ
ಏ ಹಂಗಿರುಲ್ದಮ್ಮ ಪಿಕ್ಚರ್ದಾಗ ಡ್ಯಾನ್ಸ್
ಇರ್ಲಿಕ್ಕ
ಬರ್ರಿ ಹಿಂಗೆ ಹಿಂಗೆ ಎಲ್ಲ ಮಾಡಿದೇನ್ರಿ ಅವನ.
ನೀ ನೋಡಿ ಪಿಕ್ಚರ್ದಾಗ ಡ್ಯಾನ್ಸ್ ಇರ್ತೈತಿಲ್ಲೋ, ನೀ ಡ್ಯಾನ್ಸ್ ಮಾಡ್ಬೇಕೋ ಇಲ್ಲೋ?
ಹಾಂ ರೀ, ಹಾಂ ಮಾಡ್ಬೇಕ್ರಲ್ಲ, ಡ್ಯಾನ್ಸ್ ಮಾಡ್ರಿ.
ಮಾಡಿ
ಹಾಡು ಸಂತೋಷಕ್ಕೆ ಕುಣಿದು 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 ಐತೇನ್ರಿ?
ಇದೈತಿ ಒಂದಿಟ ಬಾಳ ಐತಿ ಮತ್ತಾದ್ರೂ ಇನ್ನ ನೀ ಒಂದಿಟ್ ಚಲೋ ಅಂತದ ಹಾಡಾಡ.
ಓಕೆ ಚಲೋ ಅಲ್ರಿ?
ಒಂದ್ ಹಿಂಗ್ ಮಾಡು
ಹಿಂಗ್ ಮಾಡ್ಬೇಡ,
ಓಕೆ. ಡ್ಯಾನ್ಸ್ ಡ್ಯಾನ್ಸ್ ಅಪ್ಪು dance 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 Appu dance dance.
ಹಿಂಗರ್ಲಿ
ಸರಿ ರೀ, ಸರಿ ಸರಿ ಸರ್ ಹೆಂಗೈತ್ರಿ?
ಬಾಳ ಇದನ್ ಮಾಡ್ಬೇಡ.
ಹಾಂ ನೀವು ಅಲ್ಲಿ ಕುಂಡ್ರಿ ಬರ್ರಿ, ನೀವು ಎಂಪ್ಲಾಯ್ಗಳ ಎಲ್ಲ ಅಲ್ಲಿ ಕುಂಡ್ರಿ ಬರ್ರಿ
ಡ್ಯಾನ್ಸ್ ಮಾಡ್ರಿ ಹೆಂಗ್ ಮಾಡ್ಬೇಕು? ಹಾ ಹಿಂಗ ಒಂದ್ ಇದನ್ ಮಾಡು ನೀಂಗ ಅಡ್ ಏ ಮ್ಯಾಲಿನ ಕಾಲು
ಸರ, ಕುಂಡ್ರಿ ಬರ್ರಿ.
ಏ ನಿಂದ್ರ, ಏ ನೀನು ಬೌಡಿ ತೋರ್ಸು.
ಯಪ್ಪ ಒಂದು ಡೈಲಾಗ್ ಹೇಳ್ತೀನಿ ಬರ್ರಿ ಸರ್. ಬಾಡಿ ತೋರಿಸಲ್ರಿ?
ಹಾ ನೋಡ, ಸಿಕ್ಸ್ ಪ್ಯಾಕ್ ಎಲ್ಲದ
ಸಿಕ್ಸ್ ಪ್ಯಾಕ್
ಸಿಕ್ಸ್ ಪ್ಯಾಕ್ ಇಲ್ರಿ, ಏಟ್ ಪ್ಯಾಕ್ ಅದಾವ ರೀ, ನೋಡ್ಕೋರಿ
ಮತ್ ಇಲ್ಪ ಸಿಕ್ಸ್ ಪ್ಯಾಕ್ ಇಲ್ಲ. ಏ ಸಿಕ್ಸ್ ಪ್ಯಾಕ್ ಇಲ್ಲ, ಸಿಕ್ಸ್ ಪ್ಯಾಕ್ ಇಲ್ಲಿ ಇವ್ನು ಕಳ್ಸ್ಬೇಕು ನೋಡ್ರಿ. ಇವ್ ಬೇಡ ರೀ, ರಿಜೆಕ್ಟ್ ಮಾಡ್ರಿ.
ಸರ. ಕಾಲ್ ಬಿಡ್ತೀನಿ ರೀ, ಮಾಡ್ಬೇಡಿ ಸರ್, ಕುಂಡ್ರಿ ಸರ್.
ಏ ಬ್ಯಾಡ, ಏ ಇಟ್ಟು ಕಿಮ್ಮತ್ ಕೊಟ್ಟೆ ಎತ್ತುಕೋ, ಇಟ್ಟು ಕಿಮ್ಮತ್ ಕೊಟ್ಟೆ ಎತ್ತುಕೋ.
ಡೈಲಾಗ್ ಹೆಂಗೆ ಹೊಡಿತೀನಿ ನೋಡ್ರಿ, ಒಂದೊಂದು ಡೈಲಾಗ್ ಒಂದೊಂದು ಡೈಲಾಗ್ ನೋಡ್ರಿ ನೀವು ಹೇಳ್ಕೊತೋಕಿರಿ ಸರ್. ನಾವು ಒಂದೊಂದು ಡೈಲಾಗ್ ಏನಾರ
ನಾ ನಕಲಿ ಸಿಕ್ಸ್ ಪ್ಯಾಕ್ ಹಾಕಿಸ್ತೀನಿ ನೋಡ ನನಗೆ, ನಕಲಿ six pack order in Indian Gale Indian actor.
six pack is coming okay done sir. ಅಲ್ಲಿ ಕುಂಡ್ರಿ ನೀವು ಸರ.
ಏ ನಮ್ ನಿಂಗಪ್ಪ ಮಾಡು ಏ ಮಾಡು ಏ ಮಾಡು
ನೀವು ನೀವು ನಮ್ಮ ಸಾಮಾನು ಸರ, ನೀವು ನಮ್ಗೆ ಏನ್ರ ಮಾಡಿ ಪುಷಪ್ ಹೊಡಿಲ್ರಿ ಸರ.
ಏ ನೀ ಪುಷಪ್ ಹೊಡಿಯೋ ಅಯ್ಯ
ನೂರ್ ಹೊಡಿಬೇಕು ನೀ.
ಪುಷಪ ಇದೇನ ಜಿಮ್ ಮಾಡಿರೇನ್ರಿ?
ಹಂಗಾದ್ರೆ ಪಿಕ್ಚರ್ ಮಾಡಸ್ರಿ.
ಏ ಸರ ನೀವೇನ ಪಿಕ್ಚರ್ ಮಾಡ್ತೀರಿ ಏನು ಡೈಲಾಗ್ ಹೇಳ್ಕೋಬೇಕ್ರಿ? ಡೈಲಾಗ್ ಹೇಳ್ತವ್ರಿ
ಹಾ ಒಂದ್ ಯಾವ್ದಾರ
Security guard, security guard coming to hold.
sir, cancel
ಈಗ ನೀನ್ ಲವರ್ ಯಾರು ಹೊಡ್ಸ್ಕೊಂಡ್ ಹೋಗ್ಯಾನ ನೀ ಬಡಿಬೇಕು ಅನ್ನೋದು ಈಗ.
ಬಡಿಬೇಕಾದ್ರೆ ನೀನೇ ಬರ್ಬೇಕು, ಇಲ್ಲಿ ಮುಂದೆ ತೋರಿಸ್ಲಿ ಯಾರು ಬಿಡಿ.
ಏ
ಏ ಈ ಕಟ್ಟಿಗೆ ನೋಡು, ಈ ಕಟ್ಟಿಗೆ ಬಡಿ,
ಹಾಂ ಸರ್ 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 ತೋರಿಸ್ ನೋಡ್ರಿ. ಈ ಸದಾರ ನಾವು ಲವರ್ ಓಡ್ಸೊಂದು ಏನ್ರಿ ಹ್ಞೂ ಇನ್ನಿದ್ರ ನೀವು ತೋರಿಸ್ ನೋಡ್ರಿ
ಏ ರಣ್
ನೀನು ಬಡಿಬೇಡ ಮತ್ ನೀ ಕರೆಕತ್ತ.
ಸರ್. ಎಕ್ಸಾಂಪಲ್ ರೀ, ಎಕ್ಸಾಂಪಲ್ ರೀ.
ಕರೆ ಕರೆ ಹೊಡದಿ ನಾ ಮಾತಾಡ್ದವು.
ಏ ನಿಮ್ಮ ತೊಂದ್ರೆ ಆಮೇಲೆ ಏ ಸರ್ ಇವ ಓಡ್ಸೊಂದು ಏನ್ರಿ ಈಗ ಎಕ್ಸಾಂಪಲ್ ರೀ, ಇವ್ನು ಹೆಂಗೆ ಬಡಿತೀನಿ ನೋಡ್ರಿ ನಾ ಈಗ ಸರ.
ಹಾ
ಸರಿ ಕರೆ
ಏ ಬಿಡು, ನಾನು ಇಪ್ಲಾನ್ ಸಾಯಿಸಿ ಮಗನ.
ಇಲ್ಲಿ ಬಡದ್ರಪ್ಪ ತಳ ಬಿದ್ದು ಬಿಡ್ರಿ ಸರ್.
ಏ ಬಿಡು
ನಾವು ಇನ್ನೊಮ್ಮೆ ಬಿಡ್ತೀನಿ ತೋರಿ ಸರ್. ಸರ್ ಇಲ್ಲಿ ಸರ್ ನಾನು ಲವರ್ ಓಡ್ಸೋದು ಏನ ತಿಳ್ಕೊರಿ, ಇಮ್ಯಾಜಿನ್ದಾಗ್ರಿ.
ಏ ಎಡ್ತದ ಎಡ್ತೀವಿ ಅದ್ರ.
ಈಗ ಇವನ್ ಹೆಂಗೆ ಬಡಿತೀನಿ ನೋಡ್ರಿ ಸರ. ಇವ ನನ್ನ ಲವರ್ ಓಡ್ಸೋದು ಏನ ತಿಳ್ಕೊರಿ, ಇಮ್ಯಾಜಿನ್ ಮಾಡ್ಕೋರಿ ಏನ್ರಿ.
ಏ
ಈಗ ಹೆಂಗೆ ಬಡಿತೀನಿ ನೋಡ್ರಿ ಅವಂಗ
ಯಪ್ಪ, ಇವೇನ್ ಬೇಡ ಸಿಗಿಪ್ಪ, ಇವ್ ನನ್ನ ಬಡಿಯಾಕ ಸೆಕ್ಯೂರಿಟಿ ಗಾರ್ಡ್ ನಮ್ ಎಂಪ್ಲಾಯ್ ಮಾಡೋಣ.
ಸರ. ಮನುಷ್ಯ ಬಿಟ್ಟಿರ್ಲ ಒಂದೇಟಿ. ಏ ಸರ್ ಸರ್ sir sir
Ambulance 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 ಪಾದ್ ಮಾರಿಂಗ್ ಪಾದ್ ಮಾರಿಂಗ್.
ಯಪ್ಪ ತವಾಗ ನೀ ಕರ್ಕೊಂಡ್ ಹೋಗು.
ಏ ಯಾರು ಹಾಕಿಲ್ಲ ಹೇಳೋ ಶ್ರೀಮನ್ ಡಾಕ್ಟರ್ ಮಾಡ್ಬೇಡ.
ಏ ಒಂದ್ ಹೂಸ್ ಇದ್ರ ಬಿಡ. ಏ ಅವ್ನ್ದ ಅವಂದ ಹಾಸ್ಪಿಟಲ್ ಇಲಾಜ್ ಏನ ಇದ ವೈದ್ಯ ಏನಂದ್ರ ಹೂಸ್ ಬಿಡ್ಬೇಕು ಅವ್ನು.
ಏ ಸರ್ ಅಲ್ಲಿ ಸರ್ ಅಲ್ಲಿ ಹೇಳ್ರಿ, ನೀವೇನ್ರಿ ಮಾತಾಡ್ಬೇಡ್ರಿ.
ಅವಾಗ ನೀ ಹೂಸ್ ಬಿಡು ಅಂತ ಹೇಳ್ತೀನಿ.
ಹೇಳ್ರಿ ಹೇಳ್ರಿ ಸರ್, ಬಣ್ಣ ಹೇಳ್ರಿ ಸರ್, ಹೇಳ್ರಿ.
ನಿಂದ್ರ ನೀ ಗೊತ್ತಾಗುದಿಲ್ಲ, ಇದು ನಿನ್ ಗೊತ್ತಾಗುದಿಲ್ಲ.
ಆಮ್ಯಾಗ ಎರಡು ರೂಪಾಯಿ ಕೊಡ್ತೀನಿ ನೋಡ್ರಿ. ಹೇತ್ ಬಿಡ್ರಿ ಹೊಳ್ಕೊಂತ ಅಲ್ಲಿ ಹೇತ್ ಬಿಡ್ರಿ
ಹಂಗಿರು ತಮ್ಮ ಅದ ಅವಂದ ಅವ ಇದನ್ ಫೇಶಿಯಲ್ ಇದನ್ನ ಐತ್ರ
ಸರ. ಪೈಗೇನು ಹೋಗ್ಬೇಡ್ರಿ ನೀವು, ಇಲ್ಲೇ ಹೇತ್ ಬಿಡ್ರಿ
ಏನ ಏನ
ಏನ್ ನೀವು ಬ್ಯಾಡ ಅನ್ನತ್ತಲ್ಲ.
sir. Sir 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 imagine ಮಾಡ್ಕೊಂಡ್ರಿ ನಾ ಬಡಿಬೇಕಂತ ಬಡಿದಿಲ್ರಿ.
ನನ್ಗ ಬಿಡ್ತೀಯ ನನ್ಗ?
ನನ್ನ ಲವ್ ನನ್ನ ಲವರ್ ಇರ್ತಾರಲ್ಲ, ಲವರ್ನ ಓಡ್ಸೋದಾಗಿದ್ದಾಗ ಹಿಂಗೆ ಬಡಿದಾನ್ರಿ ನಾನು.
ಅಪ್ಪೋ ನೀನ್ ಲವರ್ ಯಾರದಳು?
ನೀ ಏನ್ ಬೇಡ ತಮ್ಮ, ನೀ ಚರ್ಗಿ ತಂದು ಎತ್ತಾಗ ಮಾಡ್ತಿ.
ಸರ್ ಹಂಗೆ ಮಾಡ್ಬೇಡ್ರಿ, ಒಂದು ಚಾನ್ಸ್ ಕೊಡ್ರಿ ಸರ್, ಒಂದ ಪ್ಲೀಸ್ ಪ್ಲೀಸ್ ಒಂದು ಚಾನ್ಸ್.
ಒಂದ್ ಚಾನ್ಸ್ ಡ್ಯಾನ್ಸ್ ಮಾಡು, ನಾ ಹೇಳ್ದಂಗ ಮಾಡ್ಬೇಕು ನೀ.
ಹಾಂ ಡ್ಯಾನ್ಸ್ ಇದಕ್ಕೆ ಮಾಡೀನಿ. ಹಾಂ ಹೇಳ್ರಿ.
ಸರಿ, ನೀ ತೆಂಗೆ ತೆಂಗಿನ ಮಾಡಿ ನಿನಗೆ ಇಜ್ಬಿ ಕೊಡ್ತೀನಿ.
ಹಾಂ ತೋರಿಸ್ರಿ. ಹಾಂ ಹೇಳ್ರಿ.
ನಿಂದ್ರು, ಉಂಡೆ ಹಾಕೋತೀನಿ ನಿಂದ್ರ. ಎಂಪ್ಲಾಯ್
ನಿಮ್ಮ ಊರು ನಗಿ ತೊಗೊಳಕ್ ಬರಲ್ಲ, ಡೈರೆಕ್ಟ್ರ್ ಐತ್ರಿ.
ಕಡಿಗೆ ತೋರ ನೀವು ತೆಗಿಯೋ.
ಸಾರಿ ಸರ್ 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 ಹ್ಞೂ
ಹಿಂಗ್ ಮಾಡೋ ಮಾಡ ನೀ ಎಲ್ಲ ಗೀತೆ.
ಹಿಂಗ ಮಾಡಿ ಈ ತೆಂಗೆ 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 ಯಪ್ಪ ಮ್ಯಾಮ್. ಏ ಸರಿ, ನೀ ಸರಿ ಎಂಪ್ಲಾಯ್ ಯಾರು ಮಾ ಹರ್ಸಿ ಮಗ ಮಾಡಿ.
ಹಾಂ ಸರ್, ನೀವು ಮಾಡಿರಿ ಮಾಡಿರಿ.
ಇದು ತೆಂಗೆ, ಇದು ತೆಂಗೆ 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 they ತೆಂಗೆ ತೆಂಗೆ.
ಹಾಂ one one two okay sir, ಕಲ್ತೇನೆ sir.
ಏ ಹಿಂಗ್ ಮಾಡ ಹಿಂಗ್ ಮಾಡ ಹಿಂಗ್ ಮಾಡ. Push ಏ push hip hip hop.
Okay sir, ಎರಡು ಎರಡು ಮಾಡ್ತೇನೆ ರೀ, ಎರಡು ಮಾಡ್ತೀನಿ.
ಏ ಬೇಡ ಸರಿ ನೀ ನಾ ಹೇಳ್ತೇನೆ ಮಾಡ.
ಹಾಂ ಓಕೆ. ನಂಬರ್ ಒನ್ ತೆಂಗಿ, ನಂಬರ್ ಟೂ ತೆಂಗಿ, ನಂಬರ್ ತ್ರೀ ತೆಂಗಿ, ನಂಬರ್ ಫೋರ್ ತೆಂಗಿ. ಅರೆ ತೆಂಗೆ ತೆಂಗೆ, ಅರೆ ತೆಂಗೆ ತೆಂಗೆ, ಅರೆ ತೆಂಗೆ.
ಆಯ್ತು ಆಯ್ತು ಆಯ್ತು, ಡ್ಯಾನ್ಸ್ ಆಯ್ತು.
ಅಯ್ಯಪ್ಪ
ಸರ ಸರ್ ನಿಮ್ದು ಮಾಡ್ತೇನೆ ರೀ. Hip hop hip hop hip hop. Okay
ಹಂಗಲ್ಲೋ ಹಿಪ್ಪ, ಈ ತೆಂಗೆ ತೆಂಗೆ ಬರಬರ ಹಿಪ್ಪ
okay sir
ನಾ ತೋರಿಸ್ತೇನೆ ಹಿಪ್ ಹಾಪ್ ನಾ ತೋರಿಸ್ತೇನೆ.
ನೋಡಿ.
ಹಾಂ ಓಕೆ ಸರ್,
ಇದು ಹಿಪ್ಪು, ಇದು hop hip hop hip hop hip hop.
okay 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 sir. Sir ಪಿಡ್ಸ್ ಸರ್ ಪಿಡ್ಸ್ ಬಂದ ರೀತಿ ಮಾಡಬೇಡ್ರಿ, ತೋರಿಸ್ ನೋಡಿ.
ನೀ ದನ.
Hip hop hip hop.
ತಾಪಿದೆ ತಾಪಿದೆ
Okay sir,
ಏ ಈಗ ಕೋಮಾ ಆಗೈತಿ.
ನೋಡ ಹಿಂಗಿದ್ರೆ ಇದು ಹಿಪ್, ಇದು ಈಗ ಈ ತಪ್ಪ ಮನೆ ಹಪ್.
ಓಕೆ. ಇದು ಹಪ್ಪು, ಇದು ಹಿಪ್ಪು.
ಹಾ ಹಿಂಗ್ ಹಿಡಿ
Nothing sir.
Hip hop hip hop.
hip hop hip hip hop hip hop.
Sir same ಲಕ ಹೊಡೆದ್ರೆ ಹಿಂಗೆ ಮಾಡ್ತಾರೆ ನೋಡ್ರಿ ಸರ್, ಮಾಡಿಬಿಡ್ತಾರೆ.
ನಿನ್ ಮುಖ ಯಾಕ ಬಡಿಗೆ ಹಾಕ್ತೀನಿ.
Hip hop hip hop hip hop.
ಏ ಬಾಕ್
Okay
ಏ ಡ್ಯಾನ್ಸ್, ಏ ಡ್ಯಾನ್ಸ್,
ಬಾಗು.
ಬಾಗ್ಬೇಕನ್ರಿ? Hip hop hip hop. Okay sir, okay sir.
ಹಾ
ಮತ್ತೆ ಯಾವ್ದು ಹೇಳಿ ಸರ್?
ಏ ಡ್ಯಾನ್ಸ್ ಬರೋಬರೈತಿ.
ಹಿಂದೇನೋ ಮಾಡತ್ತೀರಲ್ಲ ನೀವು ಹಾಡಿನಾಗ ರೀ, ಹೇಳ್ರಿ.
ನೀ ಹಾಡ್ದಾಗ ಏನು ಬರೋಬರಿಲ್ಲ. ನೀ ಏನ್ ಅದೇ ಅದೇ ಹಿಂಗ್ ಮಾಡ್ಬೇಡ.
ಹಾಂ ರೀ
ಓ ಓ ಓ ಒಂದಿಟ್ಟು.
ಸರ್, ಸ್ವಲ್ಪ ಲಿರಿಕ್ಸ್ ಅದು ಬರ್ಬೇಕನ್ರಿ.
ಹಾ
ಯಾರು ಏನು ಮಾಡುವರು
ನಿನ್ನ ಮುಕ್ಕಳ ಏರ್ಸುವರು.
ಸರ್? ಹಾಡು ಆಡತೇನ್ರಿ, ಏನ್ರ ಮಾತಾಡ್ಬೇಡ್ರಿ ಸರ್. ಸರ್ ಸರ್ ಮಾರಿ ಬೇರೆ ಆಡ್ತೀನಿ ತೋರಿ. ಈ ಭೂಮಿ ಬಣ್ಣದ ಬೊಗರೆ ಬೇಡ್ರಿ, ಹಾಡು ಚಲೋ.
ಸರಿ
ಯಾವ ಮಬ್ಬಡ್ಸಿ ಮಗ ಡೈರೆಕ್ಟ್ ಕೊಟ್ಟ ಯಾವ ಇವಂಗ
ಈ ಸುಳ್ಳು ಮಕ್ಕಳನ್ನ ರೀಲ್ಸ್ ಮಾಡ್ತಾರೋ, ಪಿಕ್ಚರ್ ಹೆಸರು ಗೊತ್ತಿಲ್ಲ, ಪಿಕ್ಚರ್ ಮಾಡ್ತಾರೆ.
ನೀಟ ಇವ ಇವ ರಾತ್ರಿ ಮಾಡ್ತದ ಇದು.
ಡ್ಯಾನ್ಸ್ ಮಾಡ ಹೆಂಗಸರ್ಗತೆ.
ಡ್ಯಾನ್ಸ್ ಮಾಡ್ಬೇಕ್ರಿ.
ಹಾ
ಅರೆ ತೆಂಗೆ ತೆಂಗೆ, ಅರೆ ತೆಂಗೆ ತೆಂಗೆ.
ಏ ಹಿಪ್ ಹಾಪ್
ಹಂಗಿಲ್ಲೋ ಸರಿ ನಾ ಹೇಳ್ತೀನಿ.
ಹಾಂ
ಇದು ತೇಂಗೆ, ಇದು ತೇಂಗೆ, ತೇಂಗೆ ತೇಂಗೆ ದೇ ತೇಂಗೆ ತೇಂಗೆ ತತ್ತಡ ತತ್ತಡ ದೇ ತೇಂಗೆ ತೇಂಗೆ ಹಿಂಗ್ ಮಾಡು.
ಇದು ಅವನ ಮಕ್ಕಳಿ, ಏನು ಮಕ್ಕಳಿ, ತೆಂಗೆ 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 ತೆಂಗೆ. ಓಕೆ
ನಿನ್ನ ಮುಖಳೇನು ಬಣ್ಣ ಅಳಿಗಾಡ ಹಿಂಗು
hip hop
sir sir sorry ಸರ್, ಅದು ಬ್ಯಾಡ್ರಿ ಬರ್ರಿ ಸರ್.
ಹಿಂಗ ಹಿಂಗ್ ಒಂದಿಟ್ಟು ಮುಖಳೇದು ಅಳಿಗಾಡ್ತಿರ್ಬಾ. ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ನಿಂತಿರ್ತ.
ನಂಗೊಂದು ನಂಗೊಂದು ಡೌಟ್ ಬರೋದು ಕೇಳ್ರಿ. ನೀವೇನು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರೋ, ಏನು ಎಲ್ರಿ ಪಿಕ್ಚರ್ ತೆಗಿತೀರೋ? ಬರೀ ಇನ್ಸ್ಟಾಗ್ರಾಮ್ ಜಗತ್ತು ನೋಡೋದಕ್ಕೆ ಜಗತ್ತಿನ ಇನ್ಸ್ಟಾಗ್ರಾಮ್ನಾಗ ಯಾವ ಇಂಥಾರ ಡೈರೆಕ್ಟರ್ ಯಾವ ಕೇಳ್ರಿ ಇಂಥವು.
ಇನ್ಸ್ಟಾಗ್ರಾಮ್ ಇಡೀ ಜಗತ್ತು ನೋಡ್ತಾ ಸುಮ್ಕೊಂಡ್ರು ನೀ ಬೇಡ. ಏ ಬೇಡ.
Sir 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 ಆಯ್ತು
security guard security guard ಮುಖಳಪ್ಪ ಎಲ್ಲಿಗೆ ಅನ್ನೋ ಸುಳಿ ಮಗ.
ಸರ್. ಸೀಕ್ರೆಟಿಗೆ ನಾನು ನಂಬರ್ ಇಟ್ಕೊಂಡ್ರಿ ನೀವು ಸುಳ್ಳು ಮಕ್ಕಳೇ ಬರ್ರಿ
ಏ ವಾಕಿ ಟಾಕಿ ಐತೆ ಅಂಜಿದ್ ನೋಡಿ.
ಸರ್. ಸರ್
ನೀ ಹಿಂಗ್ ಮಾಡು, ದೇವಿನ ಪಾತ್ರ ಮಾಡು.
ದೇವೇಂದ್ರಿ
ಹಾ
ಏಯ್ ನಾನು ದೆವ್ವಿದ್ದೀನಿ, ನನಗೆ ಅಂಜು ನೀನು.
ಮುಕ್ಕಳಿ ಆಡಿಸಿ ಮುಕ್ಕಳಿ ಆಡಿಸಿ ಮಗನ.
ಸರ್ ಅಂಜಲ್ರಿ, ಹಿಂಗೆ ನೋಡ್ರಿ ಅಂಜಿಸ್ ನೋಡ್ರಿ,
ಇಲ್ಲಿ ಅವ್ವ ಮುಖಯ ಬಾಲುಷ
ಇಟ್ಟು ವರ್ಷ ನೀವ
ಅಂಜಿಲ್ರಿ.
ಮಗನ ಬಡಗಿನ ಇರ್ತೀನಿ
ನಾನು ಒಂದು ಕವನ ಹೇಳುವೆ.
ಹೇಳಿ
ಗಾಳಿ ಬೀಸುತ್ತದೆ ಮೆಲ್ಲಗೆ, ಗಾಳಿ ಬೀಸುತ್ತದೆ ಮೆಲ್ಲಗೆ. ಕವನ.
ಹೇಳು ನೀ.
ಗಾಳಿ ಬೀಸುತ್ತದೆ ಮೆಲ್ಲಗೆ, ಮಳೆಕಾಲು ಮಳೆಕಾಲು ಮಳೆಕಾಲಲ್ಲ ಮಳಿಕು ಮಳೆಗ ಸರ್ ಸಾರಿ ಸರ್ ಮಾಡ್ತೀನಿ.
ಹಾ,
ಗಾಳಿ ಬೀಸುತ್ತದೆ ಮೆಲ್ಲಗೆ, ನಾವು ಮಲ್ಕೊಳ್ಳೋಕೆ ಬೇಕು ಹಾಸಿಗೆ, ಕಪ್ಪು ಗೆಲ್ಲುತ್ತದೆ ಆರ್ ಸಿ ಬಿಗೆ, ಗೆದ್ದೆ ಕೊಡುತ್ತದೆ ಒಂದು ದಿನಗೆ. ಗೇ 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 ಸರ್ ತಪ್ಪಿರಿ.
ಆರ್ ಸಿ ಬಿ ಫ್ಯಾನ್ ಅದೇ ನೀ?
ಇಲ್ರಿ ಸರ್, ಆರ್ ಸಿ ಬಿ ಫ್ಯಾನ್ ಅದನ್ರಿ.
ಹಾಂ, ಆರ್ ಸಿ ಬಿ ಫ್ಯಾನ್ ಅದೇ ಅಂದ್ರೆ ಈ ನೌಕರಿ ಅರ್ಧ ಪರ್ಸೆಂಟ್ ಕಂಪ್ಲೀಟ್, ಇನ್ನ ಅರ್ಧ ಪರ್ಸೆಂಟ್ ನೋಡ್ತಾನ.
ಆರ್ ಸಿ ಫ್ಯಾನ್ ಇದಕ್ಕೆ ಆರ್ ಸಿ ಬಗ್ಗೆ ಯಾರು ಡೈಲಾಗ್ ಹೇಳ್ರಿ ಬಗ್ಗೆ ಇರ್ತ
ಇವೇನು ಮಕ್ಕೊಂದ ಬಿಟ್ಲೆ ಯಪ್ಪ, ಇವೇನು ಮಕ್ಕೊಂದ ಬಿಟ್ಟ. ನಿದ್ರ ನಿದ್ರ ನೇ ನಿದ್ರ ಏ ನಿದ್ರ ಏ ನೀ ಇವ್ನು ಬಡ ಬಿಡ್ತಾ ಇವ್ನು.
ಸರ್. ಒಂದು ಡೈಲಾಗ್ ಹೇಳ್ತೀನಿ, ಕವನ ಹೇಳ್ತೀನಿ ರೀ, ಕರ ಒಂದೇ ಕವನ ಹೇಳ್ತೀನಿ ರೀ, ಒಂದು ಕವನ ಹೇಳ್ತೀನಿ, ಒಂದು ಕವನ ಹೇಳಿ ಸಿಕ್ರಿ, ಒಂದೇ ಕವನ ರೀ ಸರ್.
ಏ ಇವನು ಒಂದ ನಿಮಿಷ ನಿದ್ರ. ಏ ನೀ ನೀ ಹಾಂ,
ನಗವಾಡ್ರಿ ಸ್ವಲ್ಪ ಹೇಳ್ತೀನಿ ರೀ, ನೆನಪಾಗತ್ತೆ. ನೀರಿಲ್ಲದೆ ಊರಿಲ್ಲ, ನಾನಿಲ್ಲದೆ ನೀನಿಲ್ಲ, ಆರ್ ಸಿ ಬಿ ಕಪ್ ಗೆಲ್ಲೋದು ಬಿಡೋದಿಲ್ಲ.
ಮತ್ತೆ ಅರ್ಧ.
ಆಕೆ ಎಪ್ಪತ್ತೈದು ಪರ್ಸೆಂಟ್ ಆತಲ್ಲ ರೀ.
ಹಾಂ, ಎಪ್ಪತ್ತೈದು ಪರ್ಸೆಂಟ್.
ಬರೀ ಆರ್ ಸಿ ಬಿ ಬಗ್ಗೆ ಡೈಲಾಗ್ ಹೇಳೋದಕ್ಕೆ ಇಮ್ಮ ಬಿಡಿಸಿ ಮಗ ಕರ್ಕೊತಾನಂದ್ರೆ ಆರ್ ಸಿ ಬಗ್ಗೆ ಏನು ಹೋಗಿತ್ತು ನೋಡ್ಲ sir.
ಏ ನಿದ್ರ ನಿದ್ರ ಏನ ಬತ್ ನಿದ್ರ.
R C B cup ಗೆಲ್ಲತ್ರಿ ಸಲ ರೀ,
ಆರ್ ಸಿ ಬಿ ಇನ್ನೂ ಐದು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ಎಂಬತ್ತು
ಕಪ್ ಗೆಲ್ಲತ್ರಿ. ಯಪ್ಪ ತೊಂಬತ್ತೈದು ಪರ್ಸೆಂಟ್ ಆತ. ಇನ್ನೊಂದು ಏನ್ರಿ ಹೇಳ್ಬಿಡಿ sir. Confirm R C B ಸಲ ಕಪ್ ಗೆದ್ದೆ ಗೆಲ್ತೈತ್ರಿ. ಇದು ಬರ್ದಿಟ್ಕೋರಿ, ಬರ್ದಿಟ್ಕೊಳಕ ತೊಂಬತ್ತೈದು ಪರ್ಸೆಂಟ್ ಆತ್ರಿ ಸರ್.
ತೊಂಬತ್ತೈದು ಪರ್ಸೆಂಟ್,
ಆರ್ ಸಿ ಬಿ ಒಳಗೆ ಐತಾ ಕೊಹ್ಲಿ ಐತ್ಲ, ಸಿಕ್ಸ್ ಬಡ್ದೇನ್ರಿ
ತೊಂಬತ್ತೈದು ಪಾಯಿಂಟ್ ಒನ್ ಪರ್ಸೆಂಟ್.
ಜೀರೋ ಕಾಂಟಾಕ್ಟ್ ಕೊಹ್ಲಿ ಜೀರೋ ಕಾಂಟಾಕ್ಟ್ ತಾನ್ರಿ ಕೊಹ್ಲಿ ಟಾಂಗ ಜೀರೋ ಜೀರೋ ಜೀರೋ
ಏ
ಸರ್. ಇವ್ ಜಿಗಿದ ನೋಡ್ರಿ
ಟಾಂಗ ಟಾಂಗ ಟಾಂಗ
ಮಕ್ಕಂಡ್ರಿ. ಸರಿ ಸರಿ, employing going to going to ಏ ಏ ನೀ ಕರ್ನಾಟಕದವ.
sir, ಅವ್ನು Kannada ಅಲ್ರಿ
hip hop hip hop
ಏ ನೀ ಕುಂಡ್ರು ಯಪ್ಪ, ನೀ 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 ನೌಕರಿ ಉಂಕ ಕೊಡ್ತಾನ, ನೀ ಸುಮ್ಕೊಂಡ್ರ.
ಹೇಳಿದ್ರ ನೀವು ಕೊಹ್ಲಿದೇನ ಇದು ನಿಮ್ಮ ಧೋನಿದೇನ ನೀಲಿ ಆಗ್ತೈತೇನ ಅವನು ಒಂದಲ್ಲ ಸುಮ್ ಕೊಡ್ರಲ್ಲ, ಎಲ್ಲ ಬೇಕು ಸುಮ್ ಕೊಡ್ರ.
ಏ ಆದ್ರ ನಿಂದ ಎಷ್ಟು ಹೇಳಣ?
ಹ್ಞೂ
ಐವತ್ತೈದು ಪರ್ಸೆಂಟ್ ಒನ್ ಪರ್ಸೆಂಟ್ ಏ ಹಾ ಹಾ
ಐವತ್ತೊಂದು ಪರ್ಸೆಂಟ್, ಐದು ಐವತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಸರ. ಇನ್ನೊಂದು ಮಾಡ್ತೀನಿ, ಪುಷ್ಪ ಪುಷ್ಪ ಮಾಡ್ತೇನೆ ರೀ, ಮಾಡ್ತೇನೆ
ಪುಷ್ಪ ಝುಕೆಗಾ ನಾ ಮೈ
ಹಾ
ಸರ್. ರೀ ಸರ್ ಸರ್ ಅವ್ರು ಮಾಡ್ತೀನಿ
ಹಾ ಹಿಂದೆ ಎಲ್ಲ ಬಕೆಟ್.
ಸರ. ಪುಷ್ಪ ಮಾಡ್ತೇನೆ ರೀ, ಹಂಗೆ ಮಾಡ್ತೇನೆ ರೀ, ಹಿಡಿದಿಲ್ಲ ರೀ ಬೇಗಿ ಸರ. ಸರ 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 ನಾ ಮಾಡ್ತೀನಿ ಸರ್.
ಪುಷ್ಪ ಮಾಡ ಪುಷ್ಪ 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 ಯಾವ ಯಾವ ಮಾಡ್ತೀರ ತೋರಿಸ್ತ ತೋರಿಸ್ತ
ಯಪ್ಪ ಹೆಣ್ಣು ಮುಸುಗಳ್ದಾವು.
ಅಂತಿಗೆ
ಪುಷ್ಪರಾಜ್ ಊ ಊ ಊ ತೇರಿ ಜಲಕ ಶರಪಿ ಶ್ರೀವಲ್ಲಿ ಬಾತೆ ತಾಡದೆ ಬಡಪಿ.
ಕೈ ನೋವಾಗಿದೆ
ಹಾಂ ಸರಿ ಸರಿ ಅಪ್ಪ, ಸರಿ ಬೇಡ ಸರಿ.
ಸತ್ಯ ನೋಡ ತುಪ್ಪ. ಅಂಬುಲೇಷನ್ ಅಂಬುಲೇಷನ್ ಲಘು ಬಾ. ಸತ್ತ ಹೋಗಲ್ಲಿ. ಏ ಲಘು ಅಡ್ಸು ಲಘು ಇಡು ಇಡು ಲಘು.
ಏ ಸರ ಸರ್ ಏನು ಮಾಡಿದ್ರಿ? ಕಾಲಾಗ ಬೀಳತ್ರಿ ಸರ್, ಕಾಲಾಗ ಬೀಳತ್ರಿ.
ಯಪ್ಪ ಯಪ್ಪ ದೇವ ಯಪ್ಪ ಯಪ್ಪ ದೇವ ಏನಾದ್ಯ ಅದಾನ ಮಳ್ಳೆ ಅದಾನ ಕೊಡಕ್.
ಸತ್ತಿಲ್ರಿ ಸತ್ತಿಲ್ರಿ. ಯಾಕ್ರಿ ಏನ್ರಿ ಸರ್? ಕಾಲಾಗ ಬೀಳತ್ರಿ, ಕಾಲಾಗ ಬೀಳತ್ತಾರ ಅವ್ರ. ನೀ ಯಾಕೆ ಹಿಂಗೆ ನಿಂತದಿ ಸುಳ್ಳು ಮಾಡ
Ambulance not coming not coming
Pushpa ಅದನ
ಪುಷ್ಪ ಅಲ್ಲ ಮುಕ್ಕಳ ಹಾಕೋ ಬಸವತ್ತಂದ.
ambulance.
ಏ ಸರ್ ಸರ್ ಏ ಸಾರಿ ಸಾರಿ, ಇಬ್ರು ಕೂಡ ಮಾತಾಡ್ಕೊಡ್ರಿ ಬಣ್ಣ.
ಏ ನನಗ ಬೈತ ಈ ಕೈ. ನಾವಿಂದು ವಿಡಿಯೋ ಮಾಡಿವ ಇವೊಂದು
ಏ ಸರ, ನಾ ರೆಸ್ಟಿಗೆ ಹೋಗಿ ಬರ್ತೀನಿ ರೀ, ಸ್ವಲ್ಪ ಇಬ್ರು ಕೂಡ ನೋಡ್ರಿ ಡಿಸ್ಕಸ್ ಮಾಡಿ ಪಾರ್ಟ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಡ್ರಿ
ಏ
ಎಡ್ ಹೇಳ್ತಿದ್ದೆ ಅವ್ನ ಮುಂದೆ ಎಡ್ ಏನಪ್ಪ ಈ ಈ ಈ ಕಾಲೇಜ್ ಇದನ್ನ ಹಾಕೊಂಡ್ ಮಬ್ಬ ಬಡ್ಸಿ ಮಗನ.
ಏ ಸುಮ್ಮನೆ ಏ ಸುಮ್ಕೊಂಡ್ರು ಮಬ್ಬಡಿಸಿ ಮಗಣ. ಒಂದೇ ಕೈ ಏನ್ರ ರೊಕ್ಕ ಬೇಕು, ರೊಕ್ಕ ಬೇಕು ಒಂದು ಸುಳಿಮಗ ಪುಕ್ಷಟಿ ಸುಳಿಮಗ ಒಂದು ರೂಪಾಯಿ ಕೊಡುವಲ್ಲ ಏನು, ಸುಮ್ಮ ಹೋಗ್ಬಿಡು ಅಲ್ಲಿದ್ರ.
ಅವ ಬರ್ಲಿ ನಿಂದ್ರ, ಅವ ಬರ್ಲಿ, ಅವ ಬರ್ಲಿ,
ಹೋಗುನು ಬರೋ. ಆಮೇಲೆ ಬ ಆಮೇಲೆ ಬಂದು ಬಡ್ದಾನು, ಭಾಳ ಬಡ್ದಾನು ನಾವ.
ಆಯ್ ಬರ್ಲಿ ನಿಂದ್ರ.
ಸರ. ಚಾನ್ಸ್ ಕೊಡ್ತೀರಿ?
ಏ ಇವ್ರು ಸಂಡಾಸ್ ಬಂದೈತೆ ಹೋತಾನ
ಏ ಸಣ್ಣ
ಹಾಂ
ಕರಿಗೆ ಕೊಟ್ಟು ನೀವು ಹೋಗೇ ಬಿಡ, ನಾ ಬರ್ತನ.
ಎಲ್ರಿ? ಹಾಂ ಇಲ್ರಿ, ಚಾನ್ಸ್ ಚಾನ್ಸ್ ರೀ
ಆ ನಿನ್ಗ ಇಲ್ಲಿ ನಿಂದ್ರಿ ಬೇಡ, ಎಲ್ಲೂ ಡೈರೆಕ್ಟ್ ಗೊತ್ತೈತ್ಲ.
ಸರ್, ಚಾನ್ಸ್ ರೀ.
ರೊಕ್ಕ ಬೇಕಾಗ್ತಪ್ಪ.
ಎಷ್ಟು ಬೇಕು ರೀ?
ಈಗ ನಮ್ಮ ಫೋನ್ ಐತಿಲ್ಲ ಇಲ್ಲಿ ಹೇಲಿವುಡ್ ನಮ್ದು, ನಮ್ಮ ಪ್ರೀಮಿಯ ಫಿಲ್ಮ್ ಇಂಡಸ್ಟ್ರಿ ಹಾಲಿವುಡ್ ಅಲ್ಲಿ ಹಿಲಿವುಡ್ ಯಾವ ಹೇಳ್ಕೊತಲ್ಲ ಅವು ಹೇಲಿವುಡ್.
ಹಾಂ ರೀ. ಹಾಂ ಹಾಲಿವುಡ್ ರೀ, ಹಾಲಿ ಹಾಂ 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 ರೀ. ಹಾಂ ಓಕೆ ರೀ, ನಿಮ್ಮ ಬಾಯ್ ಕೈ ಏನು ಆಕೈತಿ.
ನೀ ಸಂಡಾಸ್ ಹೋಗ್ತಾ ಹೋಗ್ತಾ ನೋಡಿದ್ಲ ಅದನ್ನ, ಅದಕ್ಕೆ ಅದನ್ನ ಹೇಲಿವುಡ್.
ಓಕೆ ರೀ, ಹಾಲಿವುಡ್ ರೀ. ಓಕೆ ರೀ ಸರ್, ಹೇಳ್ರಿ ಬಂಡ ಎಳಿಬೇಡ, ಹೇಳ್ರಿ ಏನು ಬೇಕು ರೀ
ಹತ್ತು ಲಕ್ಷ ರೂಪಾಯಿ, ಏ ಇಪ್ಪತ್ತು ಲಕ್ಷ ಎಲ್ಲ ಒಂದು ಕೋಟಿ ರೂಪಾಯಿ ಬೇಕಂದ್ರೆ ಹೀರೋ ಆಗ್ತೀಯ.
ಸರ್? ತೋರಿ ಕ್ಯಾಶ್ ಚೆಕ್ ತೋರಿ ಹೋರಿ ಸರ್. ನಾಳೆ ನಾನು ನಾನು ಇರೋ ರೀ. ಓಕೆ ರೀ ಸರ, ನಿಮ್ಮ ಮ್ಯಾಲ್ ನಂಬಿಕೆ ಐತ್ರಿ?
ಮಬ್ ಏನಾರ ಮಬ್ಬ ಒಂದ್ ಕಡೆ ರೊಕ್ಕ ಭಾಳ ಅದ ಅನ್ನಿಸ್ತಾ, ನೀ ಕೋಟಿ ಅಂದ್ರೆ ಹಾಕಿ ಬಿಟ್ಟ.
ಏ
ಏ ಒಂದ್ ಕೋಟ್ಲಿ ಏನಾಗಲ್ಲ ನಮ್ದು
ಏ ಇಲ್ರಿ ಸರ, ಆ ಬಗ್ಗೆ ಇರ್ತೀರಿ ಒಮ್ಮೆ ಕ್ಯಾಶ್ ಆನ್ ಡೆಲಿವರಿ ಆಗಲ್ಲ.
ಬಗೆಹರಿತಾ ಹೋಗೇ ಬಿಟ್ಟು ಇಡೀ ರೊಕ್ಕ.
ಏ ಇಲ್ಲ ಸರ್, ಸರ್ ಒಂದು ಐವ ಇಪ್ಪತ್ತು ಸಾವಿರ
ಅರೆ
ಆ ಇಪ್ಪ ಇನ್ನೊಂದ್ ಎರಡು ಕೋಟಿ.
ಇಪ್ಪತ್ತು ಲಕ್ಷ ರೂಪಾಯಿ. ಹತ್ತು ಸರಿ ಸರ್, ಹೀರೋ ನಾನು ರೀ, ಹೋಗ್ಬಿಡ್ಬಾರ್ದು ಸರ್. ಏನು ಬರೋಗ್ರಿ ಪಿಕ್ಚರ್ ಏನೈತ್ರಿ ಚಾಲು
ಏನೋ ಡೈರೆಕ್ಷನ್ ಯಾವ ಮಾಡ್ಸಿ ಅಂದ್ರ ಫೆಬ್ರವರಿ ಮೂವತ್ತು ತಾರೀಕು ಬಾ,
ಸರ್? ನಿಂದ್ರಿ, ನಿಮ್ಮ ನೆಲೆ ನೋಡ್ದಂಗ ಆಗತ್ತೆ, ನಿಂದ್ರಿ ಸ್ವಲ್ಪ
ಫೆಬ್ರವರಿ ಮೂವತ್ತು ತಾರೀಕು ಬಾ.
ಸರ್, ನಿಂದ್ರಿ ಸರ್. ನೀವು ಇನ್ಸ್ಟಾಗ್ರಾಮ್ನಾಗ ಹಲ್ಕಿಸಿದ್ದೀರಿ ಅವರಲ್ಲ ರೀ? ಹೊಲ ಅಯ್ಯೋ, ವಿಡಿಯೋ ಮಾಡ್ತಾಯಿದ್ದೇನೆ, ಪಿಕ್ಚರ್ ಮಾಡ್ತೈತೆ ಬಾರಿಸಾದ್ರು.
ಗೈಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಏ.
ಹಲೋ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಮಗ್ಲಿರೋ ಗಂಟೆಯನ್ನು ಟಾನ್ ಬಿಡ್ರಿ.
ಡನ್ ಅಂತತಿ.
Thank you for watching.
Ching.